ರಾಜ್ಯದಲ್ಲಿ ದಿನೇ ದಿನೇ ಯತ್ನಾಳ್ ಅಬ್ಬರ ಹೆಚ್ಚಾಗುತ್ತಲೇ ಇದೆ. ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ರಾಜ್ಯವನ್ನೇ ಸುತ್ತುತ್ತಿರುವ ಯತ್ನಾಳ್ಗೆ ಈಗ ಹೋದಲ್ಲಿ ಬಂದಲ್ಲಿ ಹಿಂದೂಗಳಿಂದ ಅಭೂತಪೂರ್ವ ಸ್ವಾಗತ ಸಿಗ್ತಾ ಇದೆ. ಮುಂದೆ ಹಿಂದೂ ಪಕ್ಷ ಕಟ್ಟಲು ಸಜ್ಜಾಗಿರೋ ಯತ್ನಾಳ್ ಈಗಿನಿಂದಲೇ ಹಿಂದೂಗಳನ್ನ ಒಟ್ಟುಗೂಡಿಸಿ ಒಗ್ಗಟ್ಟಾಗಿರುವಂತೆ ಸಂದೇಶ ಕೊಡ್ತಿದ್ದಾರೆ. ಈ ಬಾರಿಯ ಗಣೇಶ ಹಬ್ಬದಲ್ಲಿ ಅವರ ಅಬ್ಬರ ನೋಡಿ ಸ್ವತಃ ಬಿಜೆಪಿ ನಾಯಕರೇ ಶಾಕ್ ಆಗಿದ್ರು. ಮುಂದೆ ಯತ್ನಾಳ್ ಪಕ್ಷ ಕಟ್ಟಿದ್ರೆ ಹಿಂದೂಗಳ ವೋಟ್ ಡಿವೈಡ್ ಆಗೋ ಹೆದರಿಕೆ ಶುರುವಾಗಿದೆ. ಒಂದು ವೇಳೆ ಬಿಜೆಪಿ ತಮ್ಮನ್ನು ವಾಪಸ್ ಕರೆದುಕೊಳ್ತಿದ್ರೆ ದಸರಾ ಬಳಿಕ ಹೊಸ ಪಕ್ಷ ಕಟ್ಟೋದಾಗಿ ಯತ್ನಾಳ್ ಹೇಳಿದ್ರು. ಈಗ ರಾಜ್ಯ ಪ್ರವಾಸ ಮಾಡ್ತಿರುವ ಯತ್ನಾಳ್ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ಜೊತೆ ಇದ್ದದ್ದು ಬಿಜೆಪಿಯಿಂದ ಉಚ್ಚಾಟನೆಯಾದ ಮತ್ತೊಬ್ಬ ನಾಯಕ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ. ಚಿಕ್ಕಬಳ್ಳಾಪುರ ತಾಲೂಕಿನ ಕವರನಹಳ್ಳಿ ಗ್ರಾಮದ ಗೋದಾನ ಸಮಾರಂಭದಲ್ಲಿ ಈಶ್ವರಪ್ಪ, ಯತ್ನಾಳ್ ಭಾಗಿಯಾಗಿದ್ರು. ಇದೇ ವೇಳೆ ಇಬ್ಬರು ನಾಯಕರು ಹಿಂದೂಗಳು ಒಗ್ಗಟ್ಟಾಗಿರುವಂತೆ ಸಂದೇಶ ಕೊಟ್ಟರು. ಈಗ ಈ ಇಬ್ಬರು ನಾಯಕರು ಬಿಜೆಪಿಯಲ್ಲಿ ಇಲ್ಲ. ಇತ್ತೀಚೆಗೆ ಪದೇ ಪದೇ ಒಟ್ಟಿಗೆ ಕಾಣಿಸಿಕೊಳ್ತಿದ್ದು ಇಬ್ಬರು ಸೇರಿ ಪಕ್ಷ ಕಟ್ಟುವ ಮುನ್ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಯತ್ನಾಳ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮದೇ ಪಕ್ಷ ಬರುತ್ತೆ, ಜೆಸಿಬಿಗಳ ಜೊತೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರು. ಇದೇ ವೇಳೆ ಬಿಜೆಪಿ ಹಾಗೂ ಕಾಂಗ್ರೆಸ್ನ ಹೊಂದಾಣಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ಗೆ ಹಿಗ್ಗಾಮುಗ್ಗ ಜಾಡಿಸಿದ್ರು.
ಈ ಭಾಳ ಮಾತಾಡ್ತಾರಲ್ಲ ಟಿವಿ ಮುಂದ, ಕೆಲವೊಂದ್ ಮಂದಿ ಟಿವಿ ಅವರನ್ನು ಇಟ್ಕೊಂಡ್ ಬಿಟ್ಟಿರ್ತಾರೆ ಫಿಕ್ಸ್ ಗಿರಾಕಿಗಳನ್ನ. ಯಾಕೆ ಇಟ್ಕೊಂಡಿರ್ತಾರೆ ಕೊಡ್ತೈತೆ ಟಿವಿ ಅವರು? ಒಂದ್ ಎಂತಾದ್ರು ಬೇಕು ಗಿರಾಕಿ ಅಂತ ಜೋಕರ್ ಇಟ್ಕೊಂಡು ಚಲೋ ಚಲೋ ಮಂದಿ ಪ್ರಶ್ನೆ ಮಾಡ್ಕೋತ ಹೇಳ್ತಾರೆ. ನಾ ಹೇಳ್ತೇನೆ ಮಾಧ್ಯಮದವ್ರಿಗೆ, ಆ ಜೋಕರ್ನ ಇಟ್ಕೊಂಡು ನನಗ್ಯಾಕೆ ಪ್ರತಿಕ್ರಿಯೆ ಕೇಳ್ತೀರಪ್ಪ? ಹಾ, ನಿಮ್ಗೆ ಯಾರು ಚಲೋ ಮಂದಿ ಕಾಣಿಸೋದೇ ಇಲ್ಲ. ಇವತ್ತು ನೋಡ್ರಿ, ಇವತ್ತಿನ ಕಾರ್ಯಕ್ರಮದಾಗ ಯಾರೇ ಗೋದಾನದ್ದು ಯಾವ್ದಾರು ಚಾನೆಲ್ದವ್ರು ತೋರ್ಸಿದ್ರೆ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ಯಾರು ತೋರ್ಸೋದು. ಮತ್ತೆ ವಿವಾದಾತ್ಮಕ ಹೇಳಿಕೆ ನೀಡಿದ ಯತ್ನಾಳ್ ಇದೇ ಹೊಡಿತಾರ ಅವ್ರು. ಅವ್ರು ಹೊಡಿತಾರ, ಪೊಲೀಸರು ಒಂದು ಕೇಸ್ ಹಾಕ್ತಾರ. ಕರ್ನಾಟಕದಾಗ ಇಬ್ಬರದೇ ನಡೆದೈತೆ. ಯತ್ನಾಳ್ ಬರ್ತಾನಂದ್ರೆ ಎಲ್ಲಾ ಕ್ಯಾಮ್ರಾಗಳು, ಪೊಲೀಸರು ಕ್ಯಾಮ್ರಾಗಳು ಹಿಂಗೆ ಇಲ್ಲಿ ಕೊಟ್ಟಾರ ನೋಡ್ರಿ. ಇದು ನಮ್ಮ ಮಾಧ್ಯಮದವ್ರು ನನಗೆ ನಾ ಏನು ಮಾತಾಡ್ತೀನೋ ರೆಕಾರ್ಡಿಂಗ್, ನಾ ಮಾತಾಡಿದ್ದು ಎಡಿಟ್ ಮಾಡುವಂತ ನನ್ನ ಮಕ್ಕಳು ಬಹಳ ಬರ್ತಾರೆ. ಈದ್ ಮಿಲಾದ ಕಾರ್ಯಕ್ರಮದಲ್ಲಿ ಎಲ್ಲಾದರೂ ನಮ್ಮ ಹಿಂದೂಗಳು ಕಲ್ಲು ಹೋಗದಾರೇನ್ರಿ? ಎಲ್ಲರೂ ಅವ್ರಿಗೆ ತೊಂದರೆ ಕೊಟ್ಟಾರೇನ್ರಿ ಮೆರವಣಿಗೆಗೆ? ಒಂದು ಕಡೆ ಹೇಳ್ರಿ, ಭಾರತದಾಗ ಹೇಳ್ರಿ, ಎಲ್ಲರೂ ಹಿಂದೂಗಳು ಒಂದರ ತೊಂದರೆ ಕೊಟ್ಟಾರ? ಹಾಗಾದ್ರೆ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಯಾಕೆ ಹಾಕಿದ್ರಪ್ಪ? ಮದ್ದೂರಿನಲ್ಲಿ ಗಣಪತಿ ಮೇಲೆ ಕಲ್ಲು ಯಾಕೆ ಹಾಕಿದ್ರಿ? ಹನುಮಾನ್ ಚಾಲೀಸ ಓದೋದಕ್ಕೆ ಈ ದೇಶದಲ್ಲಿ ಅವ್ರಿಗೆ ಕಿವಿ ಕೇಳಿಸ್ಬಾರ್ದತ್ತೆ. ಹನುಮಾನ್ ಚಾಲೀಸ ನಮ್ಮ ಗುಡಿ ಮ್ಯಾಗ ಮೈಕ್ ಹಚ್ಚಿದ್ರೆ ಅವ್ರ ಕಿವಿ ಕೇಳಿಸ್ಬಾರ್ದತ್ತೆ. ಹಂಗಾದ್ರೆ ನೀವು ಐದು ಸಲ ಓದಿರ್ತೀರಿ, ಇದನ್ನ ನಾವ್ ಯಾಕೆ ಕೇಳಿಸ್ಕೋಬೇಕು ಮಕ್ಕಳು? ಯಾಕೆ ಇದನ್ನ ನಾ ಪ್ರಶ್ನೆ ಮಾಡಕತ್ತೀನಿ. ವಿಧಾನಸಭೆದಾಗೂ ಮಾತಾಡೀನಿ, ವಿಧಾನಸಭೆದಾಗ ಅವ್ರು ಐದು ಸಲ ಓದಿದ್ರು ನಮ್ಮ ಪೊಲೀಸರು ಏನೂ ಮಾಡೋದಿಲ್ಲ. ಅವ್ರ ಗೆಸ್ಮಿಲ್ಲ ಪಸ್ಮಿಲ್ಲ ಏನೂ ಸಂಬಂಧ ಇಲ್ಲ. ಆದ್ರೂ ಒಂದು ಡಿ ಜೆ ಹಚ್ಚಿದ್ರೆ ನಮ್ಮ ಪೊಲೀಸ್ ಅರೆಸ್ಟ್, ಸ್ವತಃ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಕ್ರಮ ಕೈಗೊಂಡರು. ಎಷ್ಟು ಶೂರತನ! ಇಷ್ಟು ಮಸೂತಿ ಮ್ಯಾಗ ಒದರ್ತಾರಲ್ಲ, ಒಂದ್ ದಿವಸ ಎಸ್ ಪಿ ಹೊರಗೆ ಬಂದು ಏನೋ ಒಂದ್ ಕೇಸ್ ಹಾಕ್ಯಾನ. ಯಾಕಂದ್ರೆ ಇಲ್ಲಿ ಇರುದೇ ಸಾಬರ ಸರ್ಕಾರ ಐತಿ. ಆ ನಮ್ಮ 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 ಕುಂಕುಮ ನಮ್ಮ ಭಂಡಾರ ಹಚ್ಕೊಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಬರ್ತದೆ. ಹೆಂಗ್ ಹೋಗಿದ್ದಾರೆ? ಪೇಟ ಸುತ್ತಾರ ನಮ್ಮಲ್ಲಿ ಬದಾಮಿ ಒಳಗೆ ನಾವು ರೇಷ್ಮೆ ಪೇಟ ಸುತ್ತೀವಿ, ನಮ್ಮ ಕಡೆ ಪಟಕ ಹಾಕ್ತೀವಿ ನಾವು, ಅದನ್ನ ತೆಗೆದು ಹಿಂಗ್ ಹೋಗಿತಾರೆ. ಮೊನ್ನೆ ಬೆಂಗಳೂರಿನಾಗ ಸಾಬೂರ್ದ ಒಂದು ಕಾರ್ಯಕ್ರಮದಾಗ ಹೆಂಗ ಎಷ್ಟು ಖುಷಿ, ಆ ಆ ಅರಬಸ್ತಾನ್ ಡ್ರೆಸ್ ಹಾಕೊಂಡಿರ್ತಾರೆ. ಅದೇ ಹಿಂದೂಗಳ ಕುಂಕುಮ ಹಚ್ಕೊಂಡ್ರೆ ನಮ್ಮ ಚಾಮುಂಡಿ ದೇವಿ ಹಿಂದೂಗಳ ದೇವರಿಲ್ಲ, ಅದು ಹಿಂದೂಗಳ ಆಸ್ತಿ ಇಲ್ಲ, ಸನಾತನ ಧರ್ಮ ಮೈಸೂರು ಮಹಾರಾಜರ ಆಸ್ತಿ ಇಲ್ಲ ಅದು. ಅದು ಅಂದ್ರ ಸರ್ಕಾರದತ್ತ. ಹಂಗಾದ್ರೆ ಒಕ್ಕಪ್ಪ ಆಸ್ತಿ ಯಾರ್ದಪ್ಪ ನನ್ನ ಮಕ್ಕಳೇ ಅಂತ ನಾ ಕೇಳ್ತೇನೆ. ಯಾರ್ದದು ಒಕ್ಕಪ್ಪ ಆಸ್ತಿ ಎಟ್ಟದ ಈ ದೇಶನಾಗ? ಮೂರು ದೊಡ್ಡ ಆಸ್ತಿಗಳು ಅದ ಈ ದೇಶನಾಗ. ಒಂದು ಭಾರತೀಯ ಸೈನ್ಯ ಹದಿನೆಂಟು ಲಕ್ಷ. ನಮ್ಮ ರೈಲ್ವೆ ಇಲಾಖೆಯಲ್ಲಿ ನಾನೇ ಮಂತ್ರಿ ಇದ್ದೆ. ಎಷ್ಟದೆ ನಮ್ಮ ರೈಲ್ವೆ ಇಲಾಖೆ ಆಸ್ತಿ ಅಂತಂದ್ರೆ ಹದಿನೈದು ಲಕ್ಷ ಎಕರೆ ಇದೆ. ಭಾರತದಲ್ಲಿ ಮೂರು ಪಾಕಿಸ್ತಾನ ಆಗಷ್ಟು ಆಸ್ತಿ ಯಾವ್ದಂದ್ರೆ ವಕ್ಫ್ ಇದೆ. ನಿಮ್ಗೆಲ್ಲ ಈಗ ಬಹಳ ಆರಾಮದಿರಿ. ಈಗ ನಾವು ಹೋರಾಟ ಮಾಡದೇ ಇದ್ದಿದ್ರೆ ಬಿಜಾಪುರ್ನಲ್ಲಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ವಕ್ಫ್ ತಿದ್ದುಪಡಿ ತರದೇ ಇದ್ದಿದ್ರೆ ನಿಮ್ಮ ಯಾವ ಹಿಂದೂಗಳ ಜಮೀನು ಉಳಿತಿರ್ಲಿಲ್ಲ, ದೇವಸ್ಥಾನಗಳು ಉಳಿತಿರ್ಲಿಲ್ಲ. ಇಸ್ಲಾಂ ಹುಟ್ಟುಕ್ಕಿಂತ ಮೊದಲು ಇರುವಂತ ದೇವಸ್ಥಾನಗಳನ್ನು ವಕ್ಫ್ ಮಾಡ್ಯಾರ ದೇಶನಾಗ. ಇವತ್ತ ಹಿಂದೂಗಳ ರಕ್ಷಣೆ, ನಾವೇನು ಮುಸಲ್ಮಾನರನ್ನ ಹೊಡಿಯತ್ ಹೇಳುವುದಿಲ್ಲ, ಆದ್ರೆ ಹಿಂದೂಗಳು ಉಳಿಬೇಕಲ್ಲ, ಹಿಂದೂಗಳ ದೇವಸ್ಥಾನ ಉಳಿಬೇಕಲ್ಲ, ಹಿಂದೂಗಳ ಕುಂಕುಮ ಉಳಿಬೇಕಲ್ಲ. ನಾವ್ ಯಾರಿಗನ್ಯಾಯ ಮಾಡಿ ಎಲ್ಲಿ ಬಾಂಬ್ ಹಾಕಿವಪ್ಪ ನಾವು? ಎಲ್ಲರೂ ಹಿಂದೂಗಳು ಜಗತ್ನಾಗ ಬಾಂಬ್ ಹಾಕ್ಯಾರೇನ್ರಿ ಎಲ್ಲರೇ? ಮತ್ತೆ ಬಾಂಬ್ ಹಾಕೋರು ಯಾರದಾರ್ರಿ? ಪಾಕಿಸ್ತಾನದಾಗ ಏನಾರು ಹಿಂದೂಗಳು ಅದಾರೇನ್ರಿ? ಮಕ್ಕಳು ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು ಹಾಕ್ತಾರೆ. ಇಲ್ಲಿ ನಮ್ಮ ಲೀಡರ್ಗಳು ಹಿಂದೂ ಮುಸ್ಲಿಂ ಬಾಯಿ ಬಾಯಿ.
ಎಲ್ಲಿವರೆಗೆ ಬಾಯಿ ಬಾಯಿ ಗುರ್ತತನೋ ಅವ್ರು ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಆಗುತ್ತಾನೆ ಬಾಯಿ ಬಾಯಿ. ಮುಂದ ನಿಮಗೆ ಮುಂದೆ ಆಪ್ಷನ್ ಮೂರೇ ಆಪ್ಷನ್ ಕೊಡ್ತಾರ ಅವ್ರು. ಪ್ರೀತಿಲಿ ಹೇಳ್ತಾರೆ, ಇಸ್ಲಾಂ ಸೇರತ್ತೆ, ನೀವು ಸೇರೋದಿಲ್ಲ ಅಂತ ತಿಳ್ಕೊಡ್ರಿ, ನಾ ಇರ್ತೀನಿ ಅಂದ್ರೆ ಹಿಂದೂ ಆಗೇ ಇರ್ತೀನಿ ಅಂದ್ರೆ ಎರಡನೇದು ಬೆದರ್ಸ್ತಾರ, ಅಂಜಿಸ್ತಾರ, ಹೊಡಿತಾರೆ. ಅದಕ್ಕೂ ನೀವು ಒಪ್ಪಲಿಲ್ಲ ಅಂದ್ರೆ ಮುಂದೇನೋ ಸರತನ್ ಏ ಜುದಾ ಅಂತ ಹೇಳಿ ಕರೀತಾರ ಅವ್ರು. ಅಂದ್ರೆ ಜಗತ್ನಾಗ ಇಸ್ಲಾಂದವ್ರು ಬಿಟ್ರೆ ಭಾರತದ ಯಾರು ಭೂಮಿ ಮ್ಯಾಗ ಜಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಂಗ ಬಾಂಗ್ಲಾದೇಶನಾಗ ಏನಾಯ್ತು? ಹಿಂದೂ ಮಾಸ್ತಗಳನ್ನ ಪೊಲೀಸರನ್ನ ಜಬರ್ದಸ್ತಿ ನಿಂದಿಸಿ ರಾಜೀನಾಮೆ ತಗೊಂಡ್ರು. ನಾಳೆ ಬಾಂಗ್ಲಾದೇಶದಾಗ ಆಗೈತಿ, ಪಶ್ಚಿಮ ಬಂಗಾಳದಾಗ ಆಗ್ತಾ ಇದೆ, ಕೇರಳದಾಗ ಆಗ್ತಾ ಇದೆ. ಗೋವಂಶ ಉಳಿಬೇಕು, ಹಿಂದೂಗಳು ಉಳಿಬೇಕಾದ್ರೆ ಈ ಅಡ್ಜಸ್ಟ್ಮೆಂಟ್ ಗಿರಿಕಿಗಳು ಏನದಲ್ಲ ಕರ್ನಾಟಕದಾಗ, ರಾತ್ರಿ ಎಲ್ಲ ಕೂಡೇ ಇರ್ತಾರೆ, ಮುಂಜಾನೆ ವಿಧಾನಸಭೆಯಲ್ಲಿ ನಾಟಕ ಮಾಡ್ತಾರೆ. ನಮ್ಮ ನಮ್ಮವ್ರು ಹೇಳ್ತಿರ್ತಾರೆ, ಬಹಳ ಏನೋ ಒಂದ್ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಮಾತಾಡೋದಕ್ಕೆ ಅವ್ರು ಎದ್ ನಿಂತು ಹೇಳ್ತಾನೆ ಡಿ ಕೆ ಶಿವಕುಮಾರ್, ಏಯ್ ಕುಳಿತುಕೊಳ್ಳೋ, ನಿಂದೆಲ್ಲ ಫೈಲ್ ನಾನು ಬಂದಿದೆ ಅಂತ ಹೇಳ್ತಾನ. ಈ ನಮ್ಮ ವಿರೋಧ ಪಕ್ಷನಾಗಿದ್ದಾಗ ನೀವು ನಿಮಗಂದಲ್ಲ ಡಿ ಕೆ ಶಿವಕುಮಾರ್ ಅವರೇ, ನಾನು ವ್ಯವಸ್ಥೆ ಬಗ್ಗೆ ಮಾತಾಡಿದ್ದೇನೆ. ಈ ನಾಟಕ ಕಂಪನಿ ಮೊನ್ನೆ ಆಯ್ತಾ, ಪೊಲೀಸರು ಸಸ್ಪೆಂಡ್ ಮಾಡಿದ್ರಲ್ಲ ಮೂರು ಮಂದಿನ ಬೆಂಗಳೂರಿನಾಗ ಆರ್ ಸಿ ಬಿ ಒಳಗ. ಪೊಲೀಸರು ತಪ್ಪು ಮಾಡಿದ್ರ? ಪೊಲೀಸರು ಆರ್ ಸಿ ಬಿ ಮಾಡಕ್ ಹೇಳಿದ್ರ? ಮೆರವಣಿಗೆ ಮಾಡ್ರಿ ವಿಧಾನಸೌಧ ಕಟ್ಟೆಗೆ ಬಂದವ್ರು ಬಾ ಅಂದವ್ರು ಯಾರು? ಇವು ಮೂರು ಮಂದಿ ಅದಾರಲ್ಲ ತ್ರಿಮೂರ್ತಿಗಳು, ಘನತೆಯುತ ಮುಖ್ಯಮಂತ್ರಿ, ಅತ್ಯಂತ ಪ್ರಾಮಾಣಿಕ ಉಪಮುಖ್ಯಮಂತ್ರಿ, ಏನೂ ಗೊತ್ತಿಲ್ಲ ಅಂತ ಗೃಹ ಮಂತ್ರಿ. ಏನ್ ಬೆಕ್ಕ ಸುಡಗಾಡ್ಕಂಡ್ರಿ, ನನಗೆ ಗೊತ್ತಿಲ್ಲ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಿಳಿಸ್ತೇನೆ. ಇವರು ಮೂರು ಮಂದಿ ತಪ್ಪಿಗೆ ಪಾಪ ಯಾರನ್ನ ನೀವು ಸಸ್ಪೆಂಡ್ ಮಾಡಿದ್ರಿ? ವಾಲ್ಮೀಕಿ ಜನಾಂಗದ ಪೊಲೀಸ್ ಕಮಿಷನರ್ ದಯಾನಂದ್ ಸಸ್ಪೆಂಡ್ ಮಾಡಿದ್ರೆ, ಇನ್ನೂ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ರಲ್ಲ. ಅವ್ರು ಏನ್ ಹೇಳಿದ್ರು? ಮಾಡಬೇಡ್ರಪ್ಪ ಅಂತ ಹೇಳಿದ್ರು. ಇದನ್ನ ಪ್ರಶ್ನೆ ಇದನ್ನ ಸದನದಾಗ ಚರ್ಚೆ ಆಗ್ಲಿಲ್ಲ. ಅದಕ್ಕೆ ನಾ ಅಶೋಕ ಹೇಳಿದೆ, ಅಶೋಕ ಎಲ್ಲ ನಾಟಕ ಕಂಪ್ನಿ ಬಿಡು, ಅಲ್ಲಿ ಕೂತಾರಲ್ಲ ಮೂರು ಮಂದಿ, ಎಫ್ ಐ ಆರ್ ಆಗ್ಬೇಕಾಗಿದ್ದು ಆ ಮೂರು ಮಂದಿನಾಗ. ನಾ ಹೇಳ್ದೆ F I number one Siddaramaiah ನಾನು ನೋಡಿದ್ರು, ಒಮ್ಮೆ ಎದುರಿಗೆ ಬಂದ್ರು ಸಿದ್ದರಾಮಯ್ಯ ವಿಧಾನಸೌಧ, ಏನಪ್ಪಾ ಯತ್ನಾಳ ಬಿಜೆಪಿ ಅವ್ರಿಗಿಂತ ನೀನೇ ಭಾರಿ ಸ್ಟ್ರಾಂಗ್ ವಿರೋಧ ಪಕ್ಷ ನಾಯಕ ಆಗಿ ಹೇಳತ್ತ. ನಾ ಹೇಳ್ದೆ ಅವ್ರನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಬಿಟ್ರಿ, ನಾ ಏನ್ ಮಾಡ್ಲಿ? ಹಾ, ಒಬ್ಬನಿಗಂತೂ ಅಂಜಿಸಿ ಬಿಟ್ರಿ, ನಮ್ಮ ಭಿಕ್ಷೆಯಿಂದ ಎಂ ಎಲ್ ಎ ಆಗಿದ್ದು. ಅವತ್ತು ಹೇಳ ಕ್ವಾಂಕ್ ಅನ್ನೋದು ಗಿರಕಿ. ಅದಕ್ಕೆ ಬಂಧುಗಳೇ, ಇದೇ ರೀತಿ ಹೋಯ್ತಂದ್ರೆ ನಿಮ್ಮ ಹಿಂದೂಗಳಿಗೆ ಕರ್ನಾಟಕದಲ್ಲಿ ರಕ್ಷಣೆ ಇಲ್ಲ.
ಹಿಂದೂಗಳ ಹಬ್ಬಗಳನ್ನ ಮಾಡ್ಲಿಕ್ಕೆ ಆಗುವುದಿಲ್ಲ. ನಿಮ್ಮ ಮನೆಯ ಮುಂದೆ ಕಟ್ಟಿದಂತ ಗೋವುಗಳನ್ನ ಒಯ್ದು ಕಡಿದು ತಿಂತಾರೆ. ನಿಮ್ಮ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ದಾಗ ಹಿಡಿದಿಲ್ಲ. ಅದಕ್ಕೆ ನಮ್ಮ ಸರ್ಕಾರ ಹೆಂಗ್ ಉತ್ತರ ಪ್ರದೇಶನಾಗ ಐತಲ್ಲ, ಗಣಪತಿ ಮ್ಯಾಗ ಕಲ್ಲು ಹೋಗದ್ರಂದ್ರೆ ಅವ್ರ ಮನೆ ಮ್ಯಾಗ ಜೆ ಸಿ ಬಿ ಏರ್ಸೋದು. ಯಾರು ನಮ್ಮ ಹಿಂದೂಗಳ ಭಾವನೆಗಳಿಗೆ ಯೋಗಿ ಮಾದರಿ ಸರ್ಕಾರ ಕರ್ನಾಟಕದಾಗ ಬೇಕೋ ಬೇಡೋ ಅಂದ್ರೆ ಎಲ್ಲಾರು ಜಾತಿ ಬಿಟ್ಟು ಬಿಡ್ರಿ. ನಾ ದಲಿತ, ನಾ ಒಕ್ಕಲಿಗ, ನಾ ಲಿಂಗಾಯತ, ನಾ ಬ್ರಾಹ್ಮಣ, ನಾ ಕುರುಬ, ನಾ ವಾಲ್ಮೀಕಿ, ಸನಾತನ ಧರ್ಮ ಉಳಿದ್ರೆ ಪೊಲೀಸರು ಏನ್ರಿ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಐತಿ, ಏ ಅವ್ನ್ ಬಿಟ್ಟು ಬಿಡಯ್ಯ ಅಂದ್ರೆ ಬಿಟ್ಟು ಬಿಡ್ತಾರೆ. ನಾಳೆ ನಾ ಬಂದೆ ತಿಳ್ಕೊರಿ, ನಮ್ಮ ಗಣಪತಿ ಮ್ಯಾಗ ಕಲ್ಲು ಹೋಗದಾರಂದ್ರೆ ಅದೇ ಪೊಲೀಸರಿಗೆ ಹೇಳ್ತೇನೆ, ಸೆಕ್ಯೂರಿಟಿ ಕೊಡ್ರಿ, ಅದು ಇಲ್ಲಿಗಲ್ ಮಸೂತಿ ಐತಿ ಕೆಡೆ. ಅದೇ ಪೊಲೀಸರು ಲಾಠಿ ಚಾರ್ಜ್ ಚಾಲೂ ಮಾಡ್ತಾರೆ, ದಡಲ್ ದಡಲ್. ಹೆಂಗಿರ್ತದೆ ಸರ್ಕಾರ? ಯಥಾ ರಾಜ ತಥಾ ಪ್ರಜೆ ಏನೋ ಅಂತಾರಲ್ಲ. ನಾವು ಹೆಂಗ್ ಗಟ್ಟಿರ್ಬೇಕು ಅಂದ್ರೆ ಗೋ ಸಂಪತ್ತು ಉಳಿತದ. ನಾವು ಗಟ್ಟಿದ್ರೆ ಬಾ ಕರ್ನಾಟಕದಲ್ಲಿ ಹೊಸ ಬದಲಾವಣೆ ಆಗ್ತದೆ. ಇವತ್ತು ನೋಡ್ರಿ, ಎರಡು ಲಕ್ಷ ಪೋಸ್ಟ್ಗಳು ಖಾಲಿ ಅದಾವ ಕರ್ನಾಟಕದ. ಪೊಲೀಸ್ ಇಲಾಖೆಯಲ್ಲಿ ಹದಿನೆಂಟು ಸಾವಿರ ಪೋಸ್ಟ್ಗಳು ಖಾಲಿ ಅದಾವ. ಇವತ್ತು ಈ ರಾಜ್ಯಕ್ಕೆ ಹೆಚ್ಚು ನೇಮಕಾತಿ ಯಾವ್ದಾಗ್ಬೇಕಾಗಿದೆ ಅಂದ್ರೆ ಮೊದಲು ಪೊಲೀಸರಾಗ್ಬೇಕಾಗೈತೆ. ಪೊಲೀಸರ ಸಂಖ್ಯೆ ಹೆಚ್ಚಾಯ್ತಂದ್ರೆ ಈ ಮಕ್ಕಳ ಕಲ್ಲು ಹೋಗ್ಯಾರ್ದು ಎಲ್ಲಾರ್ದು ಬರೋಬ್ಬರಿ ಅಂಗಡಿ ಬಂದಾಗ್ತವೆ. ಪೊಲೀಸರ ಸಂಖ್ಯೆ ಕಡಿಮೆ ಆಗ್ಯದ, ಒಮ್ಮೆ ಗದ್ದಲ ಎದ್ದು ಬಿಡ್ತದೆ, ಪೊಲೀಸ್ ಕಂಟ್ರೋಲ್ ಆಗುದಿಲ್ಲ. ಆಗಲಾರ್ದಕ್ಕೆ ಏನ್ ಮಾಡ್ತಾರೆ, ಯಾವ ಮುಖ್ಯಮಂತ್ರಿ ಗೃಹ ಮಂತ್ರಿ ರಾಜೀನಾಮೆ ಕೊಡುದಿಲ್ಲ, ಆ ಪೊಲೀಸ್ ಎಸ್ ಪಿನ ಟ್ರಾನ್ಸ್ಫರ್ ಮಾಡಿದೆ, ಪಿ ಎಸ್ ಐ ಟ್ರಾನ್ಸ್ಫರ್ ಮಾಡಿದೆ. ಈ ರೀತಿ ರಕ್ಷಣೆ ನಮಗಿಲ್ಲ ಅಂದಾಗ, ನಮ್ಮ ಗೋವುಗಳಿಗೆ ರಕ್ಷಣೆ ಇಲ್ಲ, ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂದಾಗ ಮುಂದಿನ ದಿವಸಗಳ ನಾ ಕೈ ಮುಗಿದು ಕೇಳ್ಕೊತೀನಿ, ಮದ್ದೂರ್ನಾಗ ಹೆಂಗ ಜನ ಒಂದಾದ್ರು ಗಾಬರಿ ಆಗ್ಬಿಟ್ಟಾರೆ. ಮದ್ದೂರ್ನಾಗ ನಮ್ಮ ಕಾರ್ಯಕ್ರಮ ನೋಡಿ, ಈ ಕೇಸರಿ ಯಾರು ಹಾಕೋತಿದ್ದಿಲ್ಲ ಈ ಭಾಗದಾಗ. ನಮ್ಮ ಕಡೆ ಫುಲ್ ನಾವು ಜೋರು ಆಟಾಡ್ತೀವಿ. ನಮ್ಮ ಬಿಜಾಪುರ್ನಾಗ ಡಿ ಜೆ ಗೀಜೆ ಮೊನ್ನೆನೋ ಹೊಡೆದಿವಿ. ಏನ್ ಸಿದ್ದರಾಮಯ್ಯ ಏನ್ ಮಾಡ್ಕೋತಾನೆ ಮಾಡ್ಕೊಳತ್ತೆ. ನಾ ಹೇಳ್ಬಿಟ್ಟೆ ನಮ್ಮ ಉಸ್ತುವಾರಿ ಮಂತ್ರಿಗೆ, ಒಂದೇ ಪಾಯಿಂಟ್ ಅಂದ್ರೆ ಒಂದ್ ಹಿಂದೂ ಹೋಟು ಬೀಳಾದಂಗೆ ಮಾಡ್ತೀನಿ ಮುಂದಿನ ಸಲ. ಫುಲ್ ಬಿಜಾಪುರ್ನ ಡಿ ಜೆ ಪೊಲೀಸರು ಕುಣಿದ್ರು, ನಾವು ಡ್ಯಾನ್ಸ್ ಮಾಡಿದ್ವಿ. ನಿಮ್ಮಲ್ಲಿ ಪರ್ಮಿಷನ್ ಕೊಡುದಿಲ್ಲ, ಯಾಕಂದ್ರ ನೀವು ಆಯ್ಕೆ ಮಾಡಿದಂತಹ ಮುತ್ತು ರತ್ನ ವೈದ್ಯರು. ಆ ಕರ್ನಾಟಕ ವಿಧಾನಸಭೆದಾಗ ಯಾವ ಬರಲಿಲ್ಲ ಗಿರಾಕಿಗಳು. ಎರಡ್ನೂರ ಇಪ್ಪತ್ನಾಲ್ಕರಾಗ ಒಂದು ರತ್ನ ಕೊಟ್ಟು ಕಳಿಸಿರಿ ನೀವು. ಹಾ, ಆ ರತ್ನ ಬಿಜಾಪುರಕ್ಕೆ ಬರ್ತದತ್ತ, ನನ್ನ ವಿರುದ್ಧ ನಿಂತಿರ್ತದತ್ತ. ಆ ಮುಂದಿನ ಸಲ ಡಿಪಾಸಿಟ್ ಚಿಕ್ಕಬಳ್ಳಾಪುರನಾಗ ಹೋದ್ರೆ ಸಾಕು ಪುಣ್ಯಾತ್ಮ.
ನಾನು ಯತ್ನಾಳ್ ಸಾಹೇಬರ ವಿರುದ್ಧ ನಿಲ್ಲುತ್ತೇನೆ. ಎಂತೆಂಥವ್ರು ಹೋಗ್ಯಾರ ಬಿಜಾಪುರ್ನಾಗ, ಏನು ಮಾಡೋದಾಗುದಿಲ್ಲ. ಬಿಜಾಪುರ್ನಾಗ ನಾವು ಹಿಂದೂಗಳು ಒಂದಿದ್ದೀವಿ. ನನ್ನ ಬಳಿ ಅವ್ರು ಒಂದು ಮೂವತ್ತು ಅದಾರ, ನಾವು ಒಂದು ಐವತ್ತಿದ್ದೀವಿ. ನಮ್ಮಲ್ಲಿ ಜಾತಿನೇ ಇಲ್ಲ, ಒಂದೇ ಒಂದೇನು ಹಿಂದೂ. ಇನ್ನು ಮ್ಯಾಗ ನೀವು ಹೆಂಗ್ ಓಟ್ ಹಾಕ್ಬೇಕಪ್ಪ ಅಂದ್ರೆ ಯಾವ ಕುಂಕುಮ ಹಚ್ತಾನೆ ಸಿದ್ದರಾಮಯ್ಯ ಹೇಳ್ರಿ, ಆಯ್ತು ಅಲ್ಲೇ ಹೋಗ್ರಿ ನೀವು, ನಿಮಗೆ ಮುಂದಿನ ಜನ್ಮ ಹೆಂಗಾದ್ರೂ ಹೇಳಿರಿ. ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾನು ಮುಸಲ್ಮಾನನಾಗಿ ಹುಟ್ಟುತ್ತೇನೆ. ಅಪ್ಪ ಅಲ್ಲೊಬ್ಬ ಹೇಳದ ಭದ್ರಾವತಿ ಏನ್ ಹೇಳ್ದವ ಮುಂದೆ ಅಲ್ಲ, ಪುನರ್ಜನ್ಮ. ಇಲ್ಲಿ ಗುರುಗಳು ಕೊಡ್ತಾರೆ ಇಬ್ರು. ಪುನರ್ಜನ್ಮ ಅನ್ನೋಂಥದ್ದು ಯಾವ ಧರ್ಮದಲ್ಲಿ ಇದೆ ಗುರುಗಳೇ? ಸನಾತನ ಧರ್ಮದಾಗ. ಇಸ್ಲಾಂದಲ್ಲಿ ಪುನರ್ಜನ್ಮನೇ ಇಲ್ಲ. ಅವರು ಒಬ್ಬ ಹಿಂದೂನ ಹೊಡೆದುಕೊಂಡೇ ಸೀದಾ ಜನ್ನತ್ಗೆ ಹೋಗ್ತಾರೆ. ಜನ್ನತ್ ಬ್ಯಾಗ್ ಐತಿ, ಅಲ್ಲಿ ಎಪ್ಪತ್ತೆರಡು ಸುಂದರವಾದ ಕನ್ಯೆಯರು ಇವರು ಸ್ವಾಗತಕ್ಕೆ ನಿಂತಿರ್ತಾರೆ. ಏನಂದ್ರೆ ಒಬ್ಬ ಹಿಂದೂನು ಕೊಂದಿದ್ದಕ್ಕೆ ಸ್ವಾಗತ. ಅವ್ರ ಹೈಟ್ ಎಟ್ಟು ಗುರ್ತೈತನ ಕನ್ಯೆಯರು ಮೂವತ್ತೆರಡು ಫೂಟ. ಇವ್ರು ಯಾಕಿರ್ತಾರ? ಐದು ಬೇಡ ಆರು ಫೂಟ್ ಇರ್ತಾರ. ಏನಾಕಿದ ಮ್ಯಾಗಿಂದ ಇದನ್ನೇ ನೋಡ್ರೇನು ಜನ್ನತ್ನ. ಅಂದ್ರೆ ಈ ಧರ್ಮ, ನಮ್ಮ ಧರ್ಮ ಹೇಳ್ತದೆ ಪುನರ್ಜನ್ಮ. ಮುಂದೆ ನೀನು ಒಳ್ಳೆ ಕೆಲಸ ಮಾಡಿದಂದ್ರೆ ಮನುಷ್ಯನಾಗಿ ಹುಡ್ತೀಯ, ಕೆಟ್ಟ ಕೆಲಸ ಮಾಡಿದ್ರೆ ಒಂದು ಯಾವುದೋ ಕೆಟ್ಟ ಪ್ರಾಣಿಯಾಗಿ ಹುಡ್ತೀಯ ಅಂತ. ಇಂಥ ರಾಜಕಾರಣಿಗಳು ಎದಕ್ಕೆ ಅವರು ಮುಸ್ಲಿಮರಲ್ಲಿಯೂ ಕೆಲವು ಮೌಲ್ಯಗಳು ಹೇಳಿದ್ರು, ಇವರೆಲ್ಲ ನಾಟಕ ಮಾಡ್ತಾರೆ ಮಕ್ಕಳು ಮುಸಲ್ಮಾನರು ಓಟ್ ತಗೊಲಿಕ್ಕೆ, ಇವ್ರೇನ್ ಜನ್ನತಕ್ಕೂ ಬರೋದಿಲ್ಲ, ಅವ್ರು ಯಾವ್ದಕ್ಕೂ ಚಂದ ಚಂದ ಇಲ್ಲಿ ಹೋಗಿರ್ತಾರೆ. ಯಾಕಂದ್ರೆ ಅವ್ರಿಗೂ ಗೊತ್ತದೇನೆ, ನೀ ಯತ್ನಾಳ್ ಅಂತ ಕೆಟ್ಟ ಕೆಲಸ ಮಾಡೋದಿಲ್ಲ, ಏನಾರು ಮಾತಾಡೋದು ದೇಶದ ಸಲುವಾಗಿ ಹಿಂದೂ ಧರ್ಮ ಸಲುವಾಗಿ ಮಾತಾಡ್ತಾನೆ. ಯತ್ನಾಳ್ ಇನಾತನ ಜೈಲಿಗೆ ಹಾಕ್ಬೇಕಂತೇಳಿ ಪೊಲೀಸ್ ಸ್ಟೇಷನ್ದಾಗ ರೆಡಿ ಮಾಡ್ಕೊಂಡು ಕೂತಿರ್ತಾರೆ, ಹೈಕೋರ್ಟ್ನಿಂದ ಸ್ಟೇ ಬಂದ್ಬಿಡ್ತದೆ. ನ್ಯಾಯಾಲಯಗಳು ಅದಾವ ಅಂತೇಳಿ ನಮ್ಮ ಹತ್ರ ಉಳಿಲಾಕತ್ತೀವಿ ಮಂಜುನಾಥ ಸ್ವಾಮಿ. ಇಲ್ಲಿಕಂದ್ರೆ ಕಾಯಂ ನಾವು ಜೈಲ್ನಾಗಿರ್ಬೇಕು. ಎಲ್ಲಿವರೆಗೆ ಅಂದ್ರೆ ನಾನು ಮುಖ್ಯಮಂತ್ರಿ ಆಗೋರು ಜೈಲ್ನಾಗಿರ್ಬೇಕಾಗಿ. ಜೈಲಿನಿಂದಲೇ ಪ್ರಮಾಣ ವಚನ ಸ್ವೀಕರಿಸಿದ ಯತ್ನಾಳ ಅನ್ನೋದು ಪರಿಸ್ಥಿತಿ ಇರ್ತದೆ. ಕೆಲವೊಂದು ಮಂದಿ ತುಡುಗು ಮಾಡಿ ಜೈಲಿಗೆ ಹೋಗ್ತಾರ, ಕೆಲವೊಂದು ಮಂದಿ ಒಳ್ಳೆ ಕೆಲಸ ಮಾಡಿ ಜೈಲಿಗೆ ಹೋಗಿ ಹೊರಗೆ ಬರೋ ಮುಖ್ಯಮಂತ್ರಿ ಆಗಿ ಬರ್ತಾರೆ. ಕೃಷ್ಣ ಎಲ್ಲಿ ಹೋಗ್ತದ? ಜೈಲ್ನಾಗ ಹೋಗ್ತದ. ಹಂಗನು ಬಂದ್ರು ನಾ ಏನು ಅಂಜುದಿಲ್ಲ. ನಾ ಇಡೀ ಕೋಲಾರ ಹಿಡಿದು, ಕೊಡಗು ಹಿಡಿದು, ಬೀದರ್ ಬಸವ ಕಲ್ಯಾಣ ಹಿಡಿದು, ಏನು ನಮ್ಮ ಚಾಮರಾಜನಗರ ಅಡ್ಡಾಡವನೆ. ಮುಂದಿನ ದಿವಸ ಕರ್ನಾಟಕ ಹಿಂದೂ ಸರ್ಕಾರ ತಗೊಂಡು ಬರವನೆ. ಕರ್ನಾಟಕದ ವಿಧಾನಸಭೆಯಲ್ಲಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಮೂರು ಉದ್ದೇಶದಿಂದ ಜೆ ಸಿ ಬಿಗೆ ಪೂಜೆ ಮಾಡ್ತೀನಿ. ಒಂದು, ಹಿಂದೂ ಧರ್ಮಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನೆ ಡಮಾರ್. ಎರಡನೇದು, ನಮ್ಮ ಹರೀಶ್ ರೆಡ್ಡಿ ಹೇಳಿದ್ರಲ್ಲ, ನೀರಾವರಿ ಆಗ್ಬೇಕು. ಹರೀಶ್ ರೆಡ್ಡಿ ಇಲ್ರಿ? ಹಾ ಹಾ ನೀರಾವರಿ ಆಗ್ಬೇಕು, ಕೆನಾಲ್ ತೆಗಿಬೇಕಂದ್ರೆ ಅದಕ್ಕೆ ಜೆ ಸಿ ಬಿ ಬೇಕೆ ಬೇಕಂದ್ರೆ ಅದಕ್ಕೂ ಜೆ ಸಿ ಬಿ, ಅದು ಅಭಿವೃದ್ಧಿ. ಮೂರನೇದು, ಈ ಭ್ರಷ್ಟ ರಾಜಕಾರಣಿಗಳು ಸಾವಿರಾರು ಕೋಟಿ, ಹತ್ತು ಸಾವಿರ ಕೋಟಿ, ಆರು ಸಾವಿರ ಕೋಟಿ ನೋಡ್ರಿ ಆಸ್ತಿ ನೋಡ್ರಿ, ಒಬ್ಬೊಬ್ರು ಡಿಕ್ಲೇರ್ ಅವ್ರದ್ದು ಏನು ಅಫಿಡೇವಿಟ್ ನೋಡಿಬಿಟ್ರೆ ಗಾಬರಿ ಆಗ್ತದೆ. ಅದ್ರ ಕರ್ನಾಟಕದಲ್ಲಿ ರಾಜಕಾರಣಿಗಳು ಇಡೀ ದೇಶನ ಹೈಯೆಸ್ಟ್ ಡಿಕ್ಲೇರ್ ಮಾಡ್ಕೊಂಡು ಹೋಗ್ತಾರೆ ಎಲ್ಲಿ ಪಾಲಿಟಿಷಿಯನ್ ಅಂದ್ರೆ ಕರ್ನಾಟಕದಲ್ಲಿ. ಯಾಕಂದ್ರೆ ಇಲ್ಲಿ ಎಲ್ಲ ಇಪ್ಪತ್ತು ಕೋಟಿ ನಲ್ವತ್ತು ಕೋಟಿ ಎಕರೆ ನಡೆದಾವ. ಇಲ್ಲಿ ಆ ದೇವನಹಳ್ಳಿ ಬಲ್ಲಿ ಅದು ಐವತ್ತು ಕೋಟಿ ನೂರು ಕೋಟಿ ರೂಪಾಯಿ ಎಕರೆ. ಮತ್ತೆಲ್ಲ ಯಾರದ ರಾಜಕಾರಣಿಗಳದೇ ಅದಾವ, ಮತ್ತೆ ಯಾರ್ದು ಇಲ್ಲ. ಎಲ್ಲಿ ರಾಜಕಾಲುವೆ ಆಗ್ಬೇಕು ಅದನ್ನೆಲ್ಲ ಮ್ಯಾಗ ಒಂದು ಅಪಾಯಿಂಟ್ಮೆಂಟ್ ಕಟ್ಟಿಬಿಟ್ಟಾರೆ. ರಾಜಕಾಲುವೆ ಬೆಂಗಳೂರು ಶುದ್ಧ ಆಗ್ಬೇಕಾದ್ರೆ ಅವೆಲ್ಲ ಸ್ವಚ್ಛ ಮಾಡಿ ರಾಜಕಾಲುವೆ ಮಾಡಿದ್ರೆ ಅಂತ ತಿಳ್ಕೊರಿ. ಅದಕ್ಕೂ ಜೆ ಸಿ ಬಿ ಬೇಕೇ ಇಲ್ಲೋ? ಅದಕ್ಕೆ ಮೂರಕ್ಕೆ ಜೆ ಸಿ ಬಿ ಬೇಕಾಗ್ಯಾವು. ಮುಂದಿನ ಇಪ್ಪತ್ತೆಂಟರ ಇಲೆಕ್ಷನ್ ಏನಪ್ಪಾ ಅಂದ್ರೆ ಜೆ ಸಿ ಬಿಗೆ ಮತ, ಕರ್ನಾಟಕಕ್ಕೆ ಹಿತ, ನಿಮಗೆಲ್ಲರಿಗೂ ಸ್ವಹಿತ. ನನಗ ಒಂದು ಅವಕಾಶ ಕೊಡ್ರಿ ಕೇಳ್ಕೊಂಡು ಆ ಗೋಮಾತೆ ಆಶೀರ್ವಾದದಿಂದ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಇವತ್ತು ಅನ್ಬೋದು ನಮ್ಮ ಮಾಧ್ಯಮದವ್ರು ಕೂತಾರೆ ಇಲ್ಲಿ, ಇವತ್ತು ಸಂಜೆ ಮುಂದೊಂದು ಅರ್ಧ ತಾಸು ಹೊಡಿತಾರೆ. ಯತ್ನಾಳ್ ಮುಖ್ಯಮಂತ್ರಿ ಆಗುವುದು ಸಾಧ್ಯವೇ? ಇಂದಿನ ವಿಶೇಷ ನೋಡಿ, ಸಾಯಂಕಾಲ ಆರು ಗಂಟೆಗೆ ಅಲ್ಲಿ ನಾವು ಚರ್ಚೆ ಮಾಡ್ತಾರ. ಏನು ಒಬ್ಬ ಜೋಕರ್ನಾಗ ಮಾತಾಡೋದ ಯತ್ನಾಳ್, ಒಬ್ಬ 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 ಹೇಳ್ತಾನೆ, ಮತ್ತೊಬ್ಬ ಇಲ್ಲ. ಯತ್ನಾಳ್ ಹೇಳುದ್ರಲ್ಲಿ ಎಲ್ಲೋ ಒಂದು ಕಡೆ ಕರ್ನಾಟಕದಲ್ಲಿ ಒಂದು ರೀತಿ ಅಂಡರ್ ಕರೆಂಟ್ ನಡೀತಾ ಇರೋದು ಮಾತ್ರ ಸತ್ಯ. ಯಾಕೆ ಅವನು ಒಬ್ಬನ ಕುಡಿಸಿರ್ತಾರೆ, ಒಬ್ಬ ಪಾಸಿಟಿವ್ ಮಾತಾಡೋಣ, ಒಬ್ಬ ನ್ಯೂಟ್ರಲ್ ಮಾತಾಡೋಣ, ಒಬ್ಬ ನೆಗೆಟಿವ್ ಮಾತಾಡೋಣ. ಮೂರು ಗೆರೆಗೆ ಕೂಡಿಸಿ ಈ ನಡ್ಬರ್ ಕೂತಿರ್ತಾನಲ್ಲ ಎಡಿಟರ್, ಅಲ್ಲಿ ಹಂಗೆ ಫೋನ್ ಬರ್ತಿರ್ತಾವ. ಒಂದ್ ಕಡೆ ವಿಜೇಂದ್ರ ಬರ್ತಿರ್ತೈತಿ, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಬರ್ತಿರ್ತದೆ. ಆ ಯತ್ನಾಳ್ ಮಣ್ಣ ಕೊಡ್ಬೇಕ್ರಿ, ಏನಾದ್ರು ಮಾಡಿ ನೋಡಪ್ಪ, ನನ್ನ ಮಗ ಮುಖ್ಯಮಂತ್ರಿ ಆಗ್ಬೇಕು, ಯತ್ನಾಳ್ ಮುಗಿಬೇಕು. ಏ don't worry, ನಾವು ಯತ್ನಾಳ್ ಹೆಂಗ್ ಮಾಡ್ಕೊಡು. ಒಟ್ಟಾರೆ ಇವತ್ತಿನ ಚರ್ಚೆ ಯತ್ನಾಳ್ ಮುಖ್ಯಮಂತ್ರಿ ಆಗೋದು ಸಾಧ್ಯ ಇಲ್ಲ, ಕರ್ನಾಟಕದಲ್ಲಿ ಏನಾದ್ರೂ ಆಗ್ತಿದ್ರೆ ರಾಜ ಹುಲಿಯ ಮಗ ಅಂತ ಹೇಳಿ ಕೊನೆಗೆ ಹೇಳ್ತಾ, ಮತ್ತೆ ಮುಂದಿನ ಸಂಚಿಕೆ ಬಂಡಲ್ ಸಂಚಿಕೆ ನಾನು ವೀಕ್ಷಿಸಿ ನೋಡಿ ನಿಮ್ ನಿಮ್ಮ ಮನೆಗೆ ಹೋಗ್ರಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.